ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಈಗಾಗಲೇ ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ ಮನೆಯಲ್ಲಿ ಈಗ ಮತ್ತೆ ಹಳೆಯ ವಾತಾವರಣ ಮೂಡಿದ್ದು ಎಲ್ಲರ ಮುಖದಲ್ಲೂ ನಗು ತುಂಬಿದೆ ಇದರ ಜೊತೆಗೆ ತಾವು ಹೇಗೆ ಮನೆಯಿಂದ ಹೊರ ಹೋಗಲಾಯಿತು ಎಂಬುದನ್ನು ಹೇಳಿದ್ದಾರೆ ಇದರಿಂದ ಪ್ರಸ್ತುತ ಮನೆಯಲ್ಲಿರುವ ಕೆಲವರಿಗೆ ನೋವಾಗಿದೆ ಬಿಗ್ ಬಾಸ್ನಲ್ಲಿ ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು ಮತ್ತೆ ಮನೆಗೆ ಅತಿಥಿಗಳಾಗಿ ಆಗಮಿಸಿದ್ದಾರೆ ಶಿಶಿರ್ ರಂಜಿತ್ ಗೋಲ್ ಸುರೇಶ್ ಅನುಷರೈ ಹಂಸ ಯಮುನಾ ಮಾನಸ ಅವರು ಆಗಿದ್ದಾರೆ ಗೋಲ್ ಸುರೇಶ್ಗೆ ಕುಚಿಕುಗಳೆಯ ಕಿಸ್ ಮೇಲೆ ಕಿಸ್ ಕೊಟ್ಟಿದ್ದಾರೆ ಯಮುನಾ ಹಂಸ ಮಾನಸ ಮತ್ತದೇ ನಗುವಿನಲ್ಲಿ ಎಂಜಾಯ್ ಮಾಡುತ್ತಿದ್ದಾರೆ ಅಂತೂ ಮಾನಸ ಅವರನ್ನು ಎತ್ತಿಕೊಂಡು ಸಂಭ್ರಮಿಸಿದರು ಬಿಗ್ ಬಾಸ್ನಲ್ಲಿ ಸಿಹಿ ಕಹಿ ಅನುಭವಗಳು ಕೂಡಿಟ್ಟುಕೊಂಡ ನೆನಪುಗಳು ಬಹಳಷ್ಟಿವೆ ಕೆಟ್ಟ ಸಾಕಷ್ಟು ಇವೆ ಮನೆಯಿಂದ ಹೊರ ಹೋಗಲು ಯಾರು ಕಾರಣ ಎಂದು ಎಲಿಮಿನೇಟ್ ಆದ ಸ್ಪರ್ಧಿಗಳು ಹೇಳಿದ್ದಾರೆ ಕೆಲವರು ಉಪ್ಪಿನಕಾಯಿ ಎತ್ತಿಕೊಂಡ ಎನ್ನುವ ಕಾರಣಕ್ಕೆ ನನ್ನನ್ನು ನಾಮಿನೇಟ್ ಮಾಡಿದರು ಎಂದು ಗೋಲ್ ಸುರೇಶ್ ನೇರವಾಗಿ ಹೇಳಿದ್ದಾರೆ ಇನ್ನು ಅಂಶ ಕೂಡ ಮಾತನಾಡಿ ಮಂಜು ಅವರು ತುಂಬಾ ಸಲ ನನ್ನನ್ನು ಅರ್ಟ್ ಮಾಡಿದ್ದಾರೆ ಎಂದಿದ್ದಾರೆ ಯಾಕೆ ನನ್ನ ಜೊತೆಗೆ ಮಂಜು ಜಗಳ ಮಾಡ್ತಾರೆ ಅನ್ನಿಸ್ತು ಎಂದು ಉಮಾನಸ ಹೇಳಿದ್ದಾರೆ ರಾಜರ ಟಾಸ್ಕ್ ಅಲ್ಲಿ ಎಳೆದು ನನ್ನನ್ನು ಪಕ್ಕಕ್ಕೆ ಹಾಕಿದ್ದು ಈಗಲೂ ನನಗೆ ನೋವಿದೆ ಎಂದು ಶಿಶಿರ್ ಮಂಜು ವಿರುದ್ಧ ಹೇಳಿಕೆ ನೀಡಿದ್ದಾರೆ ಮನೆಗೆ ಬಂದವರು ಮಂಜು ಮೇಲೆಯೇ ಹೆಚ್ಚಿನ ಆರೋಪಗಳನ್ನು ಮಾಡಿದ್ದಾರೆ ಈ ಸಂಬಂಧ ಮಾತನಾಡಿರುವ ಮಂಜು ನಾಲ್ಕೈದು ವಾರ ಮಂಜು ಹೇಗಿದ್ದ ಈಗ ಯಾಕೋ ಆ ರೀತಿ ಕಾಣಿಸ್ತಿಲ್ಲ ಎನ್ನುವುದಕ್ಕೆ ಈಗ ಎಲ್ಲರಿಗೂ ಉತ್ತರ ಸಿಕ್ಕಿದೆ ಎಂದು ಕೈಮುಗಿದಿದ್ದಾರೆ